ನಮ್ಮ ಸರ್ಕಾರಿ ಕಾನೂನು ತೋಟ ಹಿಪ್ಪರಗಿ ಶಾಲೆಯಲ್ಲಿ ನಾನು ಮಾದರಿ ATM ತಯಾರಿಸಲು ಪ್ರಮುಖ ಕಾರಣ ಇಂದಿನ ಆಧುನಿಕ ತಂತ್ರಜ್ಞಾನದಲ್ಲಿ ATM ಬಳಕೆ ಅನಿವಾರ್ಯ ಮತ್ತು ಅವಶ್ಯಕವಾಗಿದೆ. ಏಕೆಂದರೆ ಪ್ರತಿ ಗ್ರಾಮದಲ್ಲೂ ATM ಇದ್ದು ಅದರ ಬಳಕೆ ಗ್ರಾಮೀಣ ಜನತೆಗೆ ಸ್ವಲ್ಪ ಕಷ್ಟಕರ. ಅದಕ್ಕಾಗಿ ನಮ್ಮ ಹಿಪ್ಪರಗಿ ಗ್ರಾಮದ ಜನತೆಗೆ ಮತ್ತು ನಮ್ಮ ಶಾಲೆಯ ಮಕ್ಕಳಿಗೆ ಅದರ ಮಾಹಿತಿ ನೀಡುವ ಸಲುವಾಗಿ ಈ ATM ಅನ್ನು ತಯಾರಿಸಿದ್ದೇನೆ. ಈ ATM ಬಗ್ಗೆ ನಾವು ತಿಳಿಯೋಣ ಬನ್ನಿ ಮಕ್ಕಳೇ. ಇದು ಮಾದರಿ ATM. ಈ ATM ನಲ್ಲಿ ಇದು ಸ್ಕ್ರೀನ್ ಅಂತ ಕರೀತಾರೆ. ಇವೆಲ್ಲ ಕೆಳಗಡೆ ಆಪ್ಷನ್ಸ್ ಇರ್ತವೆ. ಇನ್ಸರ್ಟ್ ಕಾರ್ಡ್ ಅಂತ ಬರದಲ್ಲಿ ಇಲ್ಲಿ ATM card ಹಾಕಬೇಕು. CC ಕ್ಯಾಮ್ರಾದಲ್ಲಿ ಇಲ್ಲಿ ನಡೆಯುವ ಸನ್ನಿವೇಶಗಳು ಅಲ್ಲಿ ರೆಕಾರ್ಡ್ ಆಗ್ತಿರ್ತಾವ. ಅದರ ಜೊತೆ ಜೊತೆಯಾಗಿ ಇಲ್ಲಿ ಟೇಕ್ your cash ಅಂದಲ್ಲಿ ದುಡ್ಡನ್ನ ತೆಗೆದುಕೊಳ್ಳುವುದು. ರಿಸಿಪ್ಟ್ ಅಂದ್ರೆ ನಾವು ತೆಗೆದುಕೊಂಡ ದುಡ್ಡಿನ ಒಂದು ಮಾಹಿತಿಯಲ್ಲಿ ಸಿಗುತ್ತದೆ. ಪಿನ್ ನಂಬರ್ ಅಂದಲ್ಲಿ ಪಿನ್ ನಂಬರ್ ಹೊಡಿಬೇಕು. ಕ್ಯಾಶ್ ವಿತ್ಡ್ರಾಲ್ ಅಂದಲ್ಲಿ ನಂಬರ್ ಅನ್ನು ತೆಗೆದುಕೊಳ್ಳಬೇಕು. ಉದಾಹರಣೆ ಮೂಲಕ ಈ ಒಂದು ಮಾಹಿತಿ ನಾನು ನೀಡ್ತೀನಿ, ಗಮನವಿಟ್ಟು ಕೇಳಿ. ಇದು SBI ATM card. ಇದು ATM card. ಈ ATM card ಅನ್ನ ಇನ್ಸರ್ಟ್ ಕಾರ್ಡ್ ಅಂದಲ್ಲಿ ನಾವು ATM card ಅನ್ನ ಹಾಕಿ ತೆಗಿಬೇಕು. ಈ ರೀತಿ ATM card ಹಾಕಿ ತೆಗೆದಾಗ ನಾವು ಒಂದು ಪಿನ್ ನಂಬರ್ ಅನ್ನ ಹೊಡಿಬೇಕು. ಪಿನ್ ನಂಬರ್ ಹೊಡೆದು ನಮಗೆ 4 ಡಿಜಿಟ್ ನಂಬರ್ ಇರುತ್ತೆ, ಆ ನಂಬರ್ ಅನ್ನ ಹೊಡೆಯಬೇಕು. ನಾನು ಮಾದರಿ ನಂಬರ್ನ ಹೊಡೆಯುತ್ತೇನೆ. ಈ ರೀತಿಯಾಗಿ 4 ಡಿಜಿಟ್ ಪಿನ್ ನಂಬರ್ ಹೊಡೆದಾಗ ಕ್ಯಾಶ್ ವಿತ್ ಡ್ರಾ ಅಂದ್ರೆ ಹಣವನ್ನು ತೆಗೆದುಕೊಳ್ಳುವುದು. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಣವನ್ನು ತೆಗೆದುಕೊಳ್ಳುವುದು. ನಾನು ಕ್ಯಾಶ್ ವಿತ್ಡ್ರಾಲ್ ಅಂತ ಸ್ಕ್ರೀನ್ ಮೇಲೆ ಬಟನ್ ಪ್ರೆಸ್ ಮಾಡಿ ಇಲ್ಲಿ ನನಗೆ 2000 ರೂಪಾಯಿ ಬೇಕಾಗಿದೆ ಅಂತ ಇಟ್ಟುಕೊಳ್ಳಿ. ಅವಾಗ ಏನ್ ಮಾಡಬೇಕು, 2000 ಅಂತ ಹೇಳಿ ಇಲ್ಲಿ ಬರೆದಾಗ, ಅಂದ್ರೆ ಬಟನ್ ಪ್ರೆಸ್ ಮಾಡಿದಾಗ ಟೇಕ್ your cash ಅಂದಲ್ಲಿ 2000 ರೂಪಾಯಿ ನೋಟು ಬರುತ್ತದೆ. ಆ ನೋಟನ್ನು ನಾವು ತೆಗೆದುಕೊಳ್ಳಬೇಕು. ಇಲ್ಲಿ ನೋಡಿ 2000 ರೂಪಾಯಿ ನೋಟು ಇದೆ. ಈ 2000 ರೂಪಾಯಿ ನೋಟು ತೆಗೆದುಕೊಂಡ ಮೇಲೆ ಒಂದು ರಿಸಿಪ್ಟ್ ಬರ್ತದೆ. ಈ ರಿಸಿಪ್ಟ್ ಕೂಡ ಅದು 2000 ಅಂತ ಬಂದಿರುತ್ತದೆ. ಅಂದ್ರೆ ನಾವು ತೆಗೆದುಕೊಂಡು ಬರೆದ ಅಮೌಂಟ್ ಸರಿಯಾಗಿದೆ ಅಂತ ಅರ್ಥ. ಉದಾಹರಣೆಯಾಗಿ ಇನ್ನೊಂದು ನೋಡೋಣ ಮುದ್ದು ಮಕ್ಕಳೇ. ಈ ATM ಕಾರ್ಡನ್ನ ಇನ್ಸರ್ಟ್ ಕಾರ್ಡ್ ಅಂದಲ್ಲಿ ATM ಕಾರ್ಡನ್ನ ಹಾಕಬೇಕು. ATM card ಹಾಕಿದ ಮೇಲೆ ಪಿನ್ ನಂಬರ್ನ ಹೊಡಿಬೇಕು. ಪಿನ್ ನಂಬರ್ ಅಂದ್ರೆ 4 ಡಿಜಿಟ್ ನಂಬರ್ ಒಂದು ಇರ್ತದೆ, ಸೀಕ್ರೆಟ್ ಕೋಡ್ ಇರ್ತದೆ, ಯಾರಿಗೆ ಹೇಳಬಾರ್ದು. ಆ ಪಿನ್ ನಂಬರನ್ನ ನಾವು ಪಡೆಯಬೇಕು. ಆ ಪಿನ್ ನಂಬರನ್ನ ಪಡೆದ ನಂತರ ಕ್ಯಾಶ್ ವಿತ್ಡ್ರಾಲ್ ಅಂದ್ರೆ ಅಮೌಂಟ್ ತೆಗೆದುಕೊಳ್ಳೋಣ ಪಡೆಯಬೇಕು. ಕ್ಯಾಶ್ ವಿತ್ಡ್ರಾಲ್ ಬಟನ್ ಪ್ರೆಸ್ ಮಾಡಬೇಕು. ಈ ಸಲ ನಮಗೆ 500 ರೂಪಾಯಿ ಬೇಕಾಗಿದೆ ಅಂತ ಇಟ್ಕೊಳ್ಳಿ. 500 ರೂಪಾಯಿ ಅಂದಾಗ 5 0 0 500 ರೂಪಾಯಿ ಬಟನ್ ಪ್ರೆಸ್ ಮಾಡಿದಾಗ ಟೇಕ್ your cash ಅಂದಲ್ಲಿ ನಮಗೆ 500 ರೂಪಾಯಿ ಬರುತ್ತದೆ. ಆ 500 ರೂಪಾಯಿ ನಾವು ಮಾಡಬೇಕು, ತೆಗೆದುಕೊಳ್ಳಬೇಕು. ನೋಡಿ ಮುಂದೆ ಮಕ್ಕಳೇ, 500 ರೂಪಾಯಿ ಬಂತು. 500 ರೂಪಾಯಿ ತೆಗೆದುಕೊಂಡ ಮೇಲೆ ರಿಸಿಪ್ಟ್ ಅಂದಲ್ಲಿ ಅಲ್ಲಿ ಏನಾಗುತ್ತೆ, 500 ರೂಪಾಯಿ ಒಂದು ರಿಸಿಪ್ಟ್ ಬರುತ್ತದೆ. ಆ ರಿಸಿಪ್ಟ್ ಅನ್ನು ಏನು ಮಾಡಬೇಕು, ನಾವು ತೆಗೆದುಕೊಳ್ಳಬೇಕು. ರಿಸಿಪ್ಟ್ ಅಂತ ತೆಗೆದುಕೊಂಡ ಮೇಲೆ ಲಾಸ್ಟಿಗೆ ನಮ್ದೆಲ್ಲವನ್ನು ಮುಗಿಸಿದ ಮೇಲೆ ಒಂದು ಕ್ಯಾನ್ಸಲ್ ಬಟನ್ ಇರುತ್ತೆ. ಕ್ಯಾನ್ಸಲ್ ಅಂತ ಒತ್ತಿ ನಾವೇನು ಮಾಡಬೇಕು, ಇಲ್ಲಿಗೆ ನಮ್ಮ ಯಾಕಂದ್ರೆ ಆ ಮಾದರಿ ATM ಬಳಕೆಯನ್ನು ಬಳಸಿ ಹೋಗ್ಬೋದು ಹೊರಗಡೆ. ಮುದ್ದು ಮಕ್ಕಳೇ, ಇನ್ನೂ ATM ಬಗ್ಗೆ ಯಾರಾದರೂ ಮಾಹಿತಿ ಬೇಕಂದ್ರೆ ನಿಮ್ಮ ಊರಿನವ್ರಿಗೆ ಹೇಳ್ರಿ. ನಮ್ಮ ಖಾನಗೌಡ ಶಾಲೆ ಹಿಪ್ಪರಿಗೆಯಲ್ಲಿ ನಾವು ATM ಮಾಡಿದ್ದೀವಿ, ಅದರ ಬಳಕೆ ನಿಮಗೆ ಮಾಹಿತಿ ಬೇಕಂದ್ರೆ ನಮ್ಮ ಶಾಲೆಗೆ ಬನ್ನಿ ಅಂತೇಳಿ ಅವರನ್ನು ಕರೆದುಕೊಂಡು ಬನ್ನಿ, ಅವರಿಗೆ ಮಾಹಿತಿ ನೀಡೋಣ, ATM ಬಗ್ಗೆ ಒಂದು ಕಾಳಜಿಯನ್ನು ತೋರಿಸೋಣ ಅಂತ ಹೇಳೋ. ಓಕೆ ಮಕ್ಕಳೇ.
ATM ನಲ್ಲಿ ಬರುವ ನೋಟುಗಳು. ATM ನಲ್ಲಿ ಯಾವ್ಯಾವ ನೋಟ್ ಬರ್ತಾವಪ್ಪ ಅಂದ್ರೆ, ಒಂದು 100 ರೂಪಾಯಿ ನೋಟುಗಳು ಬರ್ತಾವ, 200 ರೂಪಾಯಿ ನೋಟುಗಳು ಬರ್ತಾವ, 2000 ನೋಟ್ ಬರ್ತಾವ, 500 ರೂಪಾಯಿ ನೋಟ್ ಬರ್ತಾವ. ಅಂದ್ರೆ 10 ನೋಟ 20 ನೋಟ ಬರುವುದಿಲ್ಲ. ಇವು ATM ನಲ್ಲಿ ಬರುವ ನೋಟುಗಳು. ನಿಮ್ ಕಲ್ಪನಾ ಇರಲಿ. ಇದು 100 ನೋಟು, 200 ನೋಟು, 500 ನೋಟು, 2000 ರೂಪಾಯಿ ನೋಟು. ಈ ನೋಟುಗಳು ನಮ್ಮ ATM ನಲ್ಲಿ ಎಲ್ಲ ATM ನಲ್ಲಿ ಈ ನೋಟುಗಳು ಬರ್ತವೆ. 1000 ರೂಪಾಯಿ ನೋಟ್ ಏನಾದರೂ ನಮ್ಮ ಸರ್ಕಾರದವರು ತಯಾರಿಸಿದ್ರ ಏನ್ ಬರ್ತಾವ? 1000 ರೂಪಾಯಿ ನೋಟುಗಳು ಕೂಡ ಅವಾಗ ATM ನಲ್ಲಿ ಬರ್ತಾವ. ಈ 1000 ರೂಪಾಯಿ ನೋಟು ಬಳಕೆಯಲ್ಲಿ ಇಲ್ಲ. ಈಗಿರುವ ಬಳಕೆಯಲ್ಲಿ ನೋಟು 100 ರೂಪಾಯಿ, 200 ರೂಪಾಯಿ, 2000, 500. ಇವು 500 ಈ ನೋಟುಗಳು ನಮ್ಮ ATM ನಲ್ಲಿ ಬರ್ತವೆ. ಇವು ATM ನಲ್ಲಿ ಬರುವ ನೋಟುಗಳು. ಈ ಕಲ್ಪನೆ ನಮಗೆ ಇರಬೇಕು.